ಹಾಂ, ಸ್ಟಾರ್ಟ್.
ಸಮಸ್ತ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಇವತ್ತೇನ್ ನಿನ್ನೆ ರಾತ್ರಿ ಒಂದೂವರೆಯಲ್ಲಿ ನಮ್ಮ ಸ್ನೇಹಿತರ ಸೈಫ್ ಅವರು ಮತ್ತು ಅವರ ಸ್ನೇಹಿತರು ಒಂದು ಚಹಾ ಕುಡಿಯೋಣ ಅಂತ ಒಂದ್ ಕಡೆ ಹೋಗ್ತಾರೆ ಇಲ್ಲಿ ಕೋರಮಂಗಲದಲ್ಲಿ. ಅಲ್ಲೇನ್ ಮಾಡ್ತಿದ್ರು ಅಂದ್ರೆ ಇಂಗ್ಲಿಷ್ ಭಾಷೆಯಲ್ಲಿ ಇಂಗ್ಲಿಷ್ ಭಾಷೆಯಲ್ಲಿ ಕನ್ನಡಿಗರ ಬಗ್ಗೆ, ಸಮಸ್ತ ಕನ್ನಡ ಧರ್ಮದ ಕನ್ನಡಿಗರ ಬಗ್ಗೆ, ಸಮಸ್ತ ಏನು ಕನ್ನಡ ದೇಶದ ಬಗ್ಗೆನೆ ತುಂಬಾ ಹೀನಾಯವಾಗಿ ತುಂಬಾ ಕೆಟ್ಟದಾಗಿ ಬರೆದ್ಬಿಟ್ಟು ಹಾಕ್ತಾರೆ. ಅದನ್ನ ನಮ್ ಸೈಫ್ ಅವರು ತಕ್ಷಣ ಅದನ್ನ ಏನ್ ಚಿತ್ರೀಕರಣ ಮಾಡ್ಕೊಂಡು ಅದನ್ನ ಖಂಡಿಸಿ ಚೀಮಾರಕ್ಕೆ ಅದನ್ನ ತೆಗಿಸ್ತಾರೆ. ಅದ್ರ ವಿರುದ್ಧ ಕ್ರಮ ತಗೊಳ್ಳೋಂದ್ಬಿಟ್ಟು ಇವತ್ತು ಮದುವೆ ಆ ಘಟನೆ ಆ ಘಟನೆಯನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ತೀವ್ರ ಖಂಡನೆ ಮಾಡ್ತಾ ಇದೀವಿ. ಇದೊಂದು ದೇಶದ್ರೋಹ ಕೆಲಸ, ಇದು ದೇಶದ್ರೋಹ, ಇದು ಸಾಮಾನ್ಯವಾದ ಕೆಲಸ ಇಲ್ಲ. ಅವರ ಅಪ್ಪ ಅವರ ಅಮ್ಮನಿಗೆ ಒಪ್ಪನ್ ಕೊಟ್ಟರೆ ಕೆಲಸ ಇಲ್ಲ. ಬಹುಶಃ ಸಂಪೂರ್ಣ ಅವ್ರ ಅಂಶನೇ ಕಲಬೆರಕೆ ಅಂಶಗಳಿರ್ಬೇಕು. ಈ ರೀತಿ ಮಾಡಿದವ್ರ ಅಂತ ಕೆಲಸ ಕಲಬೆರಕೆ ಅಂಶಗಳಿರ್ಬೇಕು, ಕಲಬೆರಕೆ ಕೆಲಸಗಳಿದೆಲ್ಲ. ಈ ಘಟನೆಯನ್ನ ದೇಶದ್ರೋಹ ಕೆಲಸ ಇದು. ಈ ಘಟನೆ ನಡೆದಿದ ತಕ್ಷಣ ಸೈಯಪ್ ಅವರು ಎಲ್ಲ ಅದನ್ನ ಚಿತ್ರೀಕರಣ ಮಾಡಿ ಎಲ್ಲ ಎಲ್ರಿಗೂ ಕಲಿಸ್ತಾರೆ, ನಮಗೂ ಕಲಿಸ್ತಾರೆ. ಜ್ಯೋತಿ ಅವರು ಮತ್ತೆ ವಸಂತ್ ಪೂಜಾರಿ ಅವರು, ಅಕ್ಷಯ್ ಅವರು ಎಲ್ರಿಗೂ ಕಲಿಸ್ತಾರೆ. ನಾವು ವಿರುದ್ಧ ಕ್ರಮ ತಗೊಂಡ್ಬಿಟ್ಟು ಇವತ್ತು ಮಡಿವಾಳ ಠಾಣೆಗೆ ಬಂದು ಅಧಿಕೃತವಾಗಿ ದೂರು ಕೊಟ್ಟಿದ್ದೀವಿ. ದೂರು ಕೊಟ್ಟು ಅವ್ರು ಯಾವುದೇ ಕಾರಣಕ್ಕೂ ಜಾಮೀನು ಸಿಗಲೇಬಾರದು, ಹತ್ತು ವರ್ಷ ಆದ್ರೂ ಜಾಮೀನು ಸಿಗುವ ಅಂತಹ ಭಯೋತ್ಪಾದಕ ಪ್ರಕರಣ ಹಾಕ್ಬೇಕು, ದೇಶದ್ರೋಹ ಪ್ರಕರಣ ಹಾಕ್ಬಿಟ್ಟು ಯಾವುದೇ ಕಾರಣಕ್ಕೂ ಪ್ರಕರಣ ಜಾಮೀನು ಸಿಗಬಾರ್ದು ಅಂತ ಬಿಟ್ಟು ನಮ್ಮ ಪಕ್ಷದಿಂದ ಒತ್ತಾಯ ಮಾಡ್ತಾ ಇದೀವಿ. ಹಾಗೂ ಏನ ಮಡಿವಾಳ ಠಾಣೆಯ ಆರಕ್ಷಕರು ಏನಿದಾರಲ್ಲ, ಆರಕ್ಷಕರು ಒಂದು ಒಳ್ಳೆ ಕೆಲಸ ಏನಂದ್ರೆ ಯಾವುದೇ ವ್ಯಕ್ತಿ ದೂರ್ ಬಂದ ಅಧಿಕೃತವಾಗಿ ದೂರು ಕೊಟ್ಟಿಲ್ಲ, ಅವರೇ ಸ್ವಯಂ ಸ್ವಯಂ ಪ್ರೇರಿತವಾಗಿ ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಿಕೊಂಡು ಆ ಒಂದು ಅತಿಥಿ ಮನೆ ಏನಿದೆಯಲ್ಲ, ಅತಿಥಿ ಮನೆಯನ್ನ ಮುಚ್ಚಿಬಿಟ್ಟಿದ್ದಾರೆ. ಮುಚ್ಚಿಬಿಟ್ಟು ಸ್ವಯಂ ಪ್ರಕರಣ ಇದು ಮಾಡ್ಕೊಂಡು ಆ ಒಂದು ನಿರ್ದೇಶಕರನ್ನ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ನಿರ್ವಹಣೆ ಮಾಡೋರ್ನೆಲ್ಲ ಬಂಧನ ಮಾಡಿದ್ದಾರೆ. ಅದಕ್ಕೆ ನಮ್ಮ ಪಕ್ಷದಿಂದ ಸಂಪೂರ್ಣ ಅವ್ರಿಗೆ ಅಭಿನಂದನೆ ತಿಳಿಸ್ತೀವಿ. ಹಾಗೂ ಯಾವುದೇ ಕಾರಣಕ್ಕೂ ಆ ಮಾಲೀಕರಿದ್ದಾರಲ್ಲ, ಯಜಮಾನ್ರು, ಅವನು ಬಂಧನ ಮಾಡೋದು ಮುಖ್ಯವಾಗಿ. ಅವನೆಲ್ಲೋ ಕೂತ್ಕೊಂಡಿದ್ರೆ ಲೆಕ್ಕಕ್ಕೆ ಬರಲ್ಲ ಅದು. ಇಂಥ ಘಟನೆ ನಡೀಬಾರ್ದು ಯಾವುದೇ ಕಾರಣಕ್ಕೂ. ಅದಕ್ಕೆ ಅವನು ಬಂಧನ ಮಾಡ್ಬಿಟ್ಟು ಅಧಿಕೃತವಾಗಿ ಕಠಿಣ ದೇಶದ್ರೋಹ ಪ್ರಕರಣ ದಾಖಲು ದಾಖಲು ಮಾಡ್ಬಿಟ್ಟು ಒತ್ತು ಒಳಗಡೆ ಆಗ್ಬೇಕು ಅವನು ಅಂದ್ಬಿಟ್ಟು ನಮ್ಮ ಪಕ್ಷದಿಂದ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ.